Hi hello welcome back to R G Tailoring class. ನೋಡಿ ಫ್ರೆಂಡ್ಸ್, ಹಬ್ಬ ಎಲ್ಲ ಮುಗೀತು. ಇನ್ನು ನಮಗೆ ಟೈಲರ್ಗಳಿಗೆ ಏನೋ ಕೆಲಸನೇ ಅಲ್ವಾ, ಕೆಲಸ ಮಾಡಲಿಲ್ಲದ್ರೂ ಸಹಿತ ಕಸ್ಟಮರ್ ಬಿಡೋದಿಲ್ಲ. ಆಗಲೇ ಹಬ್ಬ ಮಾಡೋಕ್ಕೆ ಸಹ ಬಿಡ್ತಿರಲಿಲ್ಲ, ಪದೇ ಪದೇ ಫೋನ್ ಮಾಡ್ತಿದ್ರು ನಮ್ಮ ಬಟ್ಟೆ ನಮ್ಮ ಬಟ್ಟೆ ಅಂತೇಳಿ. ಎಷ್ಟು ನಾವು ಕರೆಕ್ಟಾಗಿ ಹಬ್ಬಕ್ಕೆ ಬಟ್ಟೆ ಕೊಡಬೇಕಾದವ್ರಿಗೆಲ್ಲ ಕೊಡ್ತೀವಿ ಅಂದ್ರೂ ಯಾರಾದರೂ ಒಬ್ಬರು ಇಬ್ಬರು ನಾವು ಮರ್ತಿರ್ತೀವಿ. ಹಾಗೆಯೇ ನೋಡಿ, ಹಬ್ಬ ಎಲ್ಲ ಮುಗೀತು, ಇನ್ನೇನು ಬಟ್ಟೆ ಹೊಲಿಯೋದಲ್ವ. ಹಾಗೆ ಕೆಲವೊಬ್ಬರು ಟೈಲರ್ಸ್ ಏನು ಮಾಡ್ತಾರೆ ಅಂತಂದರೆ, ಈ ಹಬ್ಬ ಮತ್ತು ಊರುಗಳಿಗೆ ಹೋದಾಗ ಮತ್ತೆ ಬಂದು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಸ್ವಲ್ಪ ಉದಾಸೀನ ಮಾಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ನಾವು ಮತ್ತೆ ಕಮ್ಬ್ಯಾಕ್ ಆಗಬೇಕು ಹಬ್ಬಗಳು ಅಥವಾ ಊರಿಗೆ ಹೋಗಿ ಬಂದಾಗ ನಾವೊಂದು ಮೋಟಿವೇಟ್ ಆಗಿಬಿಟ್ಟು ಯಾವ ರೀತಿ ಬಟ್ಟೆ ಸ್ಟಿಚ್ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿದೆ. ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ, ಒಳ್ಳೊಳ್ಳೆ ಟಿಪ್ಸ್ಗಳು ನಿಮಗೆ ಈ ವಿಡಿಯೋದಲ್ಲಿ ಸಿಗ್ತವೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದು ಶನಿವಾರದ ವಿಡಿಯೋ, ಶನಿವಾರ ನೈಟ್ ಅನ್ಬೋದು. ಸಾಮಾನ್ಯ ಒಂದು ಹನ್ನೆರಡು ಗಂಟೆ ತನಕ ನಾನು ಕಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಅದರಲ್ಲೂ ನೆಕ್ಸ್ಟ್ ಡೇ ಭಾನುವಾರ ಸಂಡೇ ಆಗಿರೋದ್ರಿಂದ ಸಂಡೇ ಅಯ್ಯೋ ಇರಲಿ ಬಿಡು ಇವತ್ತು ಭಾನುವಾರ ಆರಾಮಾಗಿರೋಣ, ಹೊಲಿದ್ರೆ ಆಯಿತು ಸೋಮವಾರ ಅಂತ ಹೇಳಿದ್ರೆ ಎಷ್ಟು ಕೆಲಸಗಳು ನಿಂತೋಗ್ತವೆ ಅಂದರೆ ತುಂಬ ಕೆಲಸಗಳು ನಿಂತೋಗ್ತವೆ. ನಮಗೆ ಅನಿವಾರ್ಯ ಕಾರಣ ಕೆಲವೊಂದು ಕಡೆ ಹೋಗೋಕ್ಕಿದ್ರೆ ಅಥವಾ ಫಂಕ್ಷನ್ಗಳಿದ್ದರೆ ಹೋಗಲೇಬೇಕಾಗತ್ತೆ. ಏನೂ ಇಲ್ಲ, ನಾವು ಮನೇಲಿ ಸುಮ್ಮನೆ ಇರ್ತೀವಿ ಅಂದರೆ ಮನೇಲಿ ಬಟ್ಟೆ ಹೊಲಿಯುವಂಥ ಟೈಲರ್ಸ್ ಆಗಿದ್ದರೆ ಟೈಮ್ ಯಾಕೆ ವೇಸ್ಟ್ ಮಾಡಬೇಕಲ್ವಾ. ಹಾಗಾಗಿ ನಾನು ನನಗೂ ಅದೇ ರೀತಿ ಆಗುತ್ತೆ. ಅಂದರೆ ಈ ಹಬ್ಬಗಳಾದಾಗ ಊರಿಗೆ ಹೋಗಿ ಬಂದಾಗ ಮತ್ತೆ ಬಟ್ಟೆ ಹೊಲಿಬೇಕು ಅಂದಾಗ ಸ್ವಲ್ಪ ಉದಾಸೀನ ಆದಂಗೆ ಆಗುತ್ತೆ. ಕಸ್ಟಮರ್ ಕೇಳಿದರೆ ಇರಲಿ ಬಿಡು ಹೊಲ್ದು ಕೊಟ್ಟರೆ ಆಯಿತು ಅನ್ನೋ ಥರನೇ ಆಗುತ್ತೆ. ಆದರೆ ನಾನು ಯಾವ ರೀತಿ ಮೋಟಿವೇಟ್ ಆಗಿ ಮತ್ತೆ ಹಿಂದಿನ ಥರನೇ ಬಟ್ಟೆ ಹೊಲಿತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಶನಿವಾರ ಆಗಿತ್ತು, ಮನೆ ಕೆಲಸನೆಲ್ಲ ಮಾಡಿಕೊಂಡು ಫುಲ್ ಡೇ ಬಟ್ಟೆ ಹೊಲಿದೆ. ಹಾಗೆಯೇ ಶನಿವಾರ ಆಗಿರೋದ್ರಿಂದ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು ಎಂಟು ಗಂಟೆ ಒಂದು ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಈಗ ನಾನು ಬಟ್ಟೆ ಕಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಯಾರ್ದೆಲ್ಲ ಬಟ್ಟೆನ ಈ ವಾರ ಕೊಡೋಕ್ಕಿದೆ, ಈ ವಾರ ಅನ್ನೋದಕ್ಕಿಂತ ನಾಳೆ ಎಷ್ಟು ಬಟ್ಟೆ ಸ್ಟಿಚ್ ಮಾಡೋಕ್ಕಿದೆ ಅದನ್ನು ಕಟ್ ಮಾಡಿ ಇಟ್ಕೊಂಡ್ರೆ, ಅದಕ್ಕೆ ದಾರ ಎಲ್ಲ ಸೆಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಇಂಟ್ರೆಸ್ಟ್ ಬರುತ್ತೆ. ಅಂದರೆ ಮನೆ ಕೆಲಸ ಎಲ್ಲ ಆಗ್ತಿರೋ ಹಂಗೇನೆ ಕಟ್ ಮಾಡಿರೋದನ್ನು ನೋಡಿದ ತಕ್ಷಣ ಪಟ್ಟಂತ ಹೊಲಿಯೋಣ ಅಂತ ಅನಿಸುತ್ತೆ. ಹಾಗಾಗಿ ನಾನು ಈಗ ರಾತ್ರಿ ಒಂದು ಹನ್ನೆರಡು ಗಂಟೆ ತನಕನೂ ಸಹಿತ ಕಟ್ ಮಾಡಿದೆ. ಎಷ್ಟು ಬ್ಲೌಸ್ ಕಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆಯೇ ಯಾರಿಗೆಲ್ಲ ಮನೇಲಿದ್ದರೂ ಸಹಿತ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರಲ್ಲ ಅವರು ಈ ವಿಡಿಯೋನ ಆರಾಮಾಗಿ ನೋಡ್ಬೋದು. ನನಗೂ ಆಸೆ ಇದೆ ಫ್ರೆಂಡ್ಸ್, ಫುಲ್ ಡೇ ನಾನು ಯಾವುದೆಲ್ಲ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತೀನಿ, ಯಾವ ರೀತಿ ಕೆಲಸ ಮಾಡ್ತೀನಿ ಅಂತೇಳಿ ವಿಡಿಯೋ ಹಾಕಬೇಕು ಅಂತ. ಸ್ವಲ್ಪ ವಿಡಿಯೋ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಹಾಗೆಯೇ ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಮೇಲೆ ಮೇಲೆ ಅಂದರೆ ಕೆಲವೊಂದು ಸತಿ ನಿಮಗೂ ಒಂದು ಮೋಟಿವೇಟ್ ಆಗಲಿ ಅಂತೇಳ್ಬಿಟ್ಟು ವೀಡಿಯೋಗಳು ಮಾಡ್ತಾ ಇರ್ತೀನಿ. ನೋಡಿ, ನಾನು ಹೆಚ್ಚು ಕಡಿಮೆ ಒಂದು ಹತ್ತು ಸೀರೆ ಬ್ಲೌಸನ್ನು ಕಟ್ಟಿಂಗ್ ಮಾಡೋದಕ್ಕೆ ತೆಗೆದೆ.
ಆದರೆ ಕೆಲವೊಂದು ಸರಿ ನಾವೇನಾಗುತ್ತೆ ಅಂದರೆ ಕಸ್ಟಮರ್ ಕೊಟ್ಟು ಹೋಗ್ಬಿಡ್ತಾರೆ, ಅವ್ರ ಬಟ್ಟೆಗಳನ್ನು ಸ್ಟಿಚ್ ಮಾಡೋದಕ್ಕೆ ತೆಗೆದಾಗ ಅವ್ರ ಹತ್ರ ಕೇಳಿಕೊಂಡೇ ನಾವು ಕಟಿಂಗ್ ಮಾಡಬೇಕಾಗತ್ತೆ. ಕೆಲವೊಂದು ಸತಿ ಏನಾದರೂ ಹೇಳಿರ್ತಾರೆ, ಹಾಗೆ ಹೊಲೀರಿ ಹೀಗೆ ಹೊಲೀರಿ ಅಂತೇಳ್ಬಿಟ್ಟು, ಅದೇನಾದರೂ ಮಿಸ್ಟೇಕ್ ಆಗುತ್ತೆ ಅಂತೇಳಿ ನಾನೀಗ ಒಂದು ಹತ್ತು ಸೀರೆ ತೆಗೆದ್ಬಿಟ್ಟು ಕಟ್ಟಿಂಗ್ ಮಾಡೋದಕ್ಕೆ ಎತ್ತಿಟ್ಕೊಂಡ್ರು ಸಹಿತ ಈ ಎರಡು ಜನ ಕಸ್ಟಮರು ಅಂದರೆ ಫೋನ್ ಪಿಕ್ ಮಾಡಿಲ್ಲ. ಹಾಗಾಗಿ ಎರಡು ಜನದ ಕಸ್ಟಮರ್ ಬ್ಲೌಸನ್ನು ಹಾಗೆ ಇಟ್ಟೆ. ನೋಡೋಣ ನಾಳೆ ಕೇಳಿಕೊಂಡೆ ಹೊಲಿಯೋಣ ಅಂತ. ಎಷ್ಟೇ ಹೇಳೋಗಿದ್ರು ನನಗೆ ಸ್ವಲ್ಪ ಅಂದರೆ ನಾವು ಮನೆಯಲ್ಲೇ ಟೈಲರಿಂಗ್ ಮಾಡೋದ್ರಿಂದ ನಮ್ಮ ಮೈಂಡ್ ಸಹ ಮನೆ ಕೆಲಸ ಹಾಗೆ ಟೈಲರಿಂಗ್ ಕೆಲಸದಲ್ಲಿ ಇರುತ್ತಲ್ವ. ಹಾಗಾಗಿ ಒಂದೇ ಕಡೆ ಅಂದರೆ ಕಸ್ಟಮರ್ ಹೇಳಿರೋ ಕಡೆ ನಾವೇನೋ ಸ್ಟಿಚ್ ಮಾಡ್ತಾ ಇರ್ತೀವಿ, ಹಾಗೆ ಕಸ್ಟಮರ್ ಬಂದಿರ್ತಾರೆ, ಬಟ್ಟೆ ಕೊಟ್ಟಿರ್ತಾರೆ, ಇರಲಿ ಪರವಾಗಿಲ್ಲ ನಾವು ಫೋನ್ ಮಾಡ್ಕೊಳ್ತೀನಿ ಅಂತ ಹೇಳಿ ಕಳಿಸಿರ್ತೀವಿ. ಹಾಗಾಗಿ ನಾನು ಎಷ್ಟೇ ಒಂದು ಸ್ವಲ್ಪ ಬ್ಯುಸಿ ಇದ್ದರೂ ಕಟ್ಟಿಂಗ್ ಮಾಡೋ ಟೈಮಲ್ಲಿ ಕಸ್ಟಮರ್ ನಂಬರ್ ಇತ್ತು ಅಂದರೆ ಒಂದು ಸತಿ ಕೇಳಿಕೊಂಡೆ ಕಟ್ ಮಾಡಿಬಿಡ್ತೀನಿ. ಯಾಕಂದರೆ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರ ಮೇಲೆ ಏನು ಮಾಡೋದಕ್ಕಾಗಲ್ಲ ಅಲ್ವಾ. ಹಾಗೆ ಆಗಿತ್ತು ಫ್ರೆಂಡ್ಸ್. ಒಬ್ಬರು ಕಸ್ಟಮರ್ ಏನು ಮಾಡಿದ್ರು ಅಂತಂದರೆ ಅಳತೆ ಡ್ರೆಸ್ ಇದ್ದರೂ ಸಹಿತ ಮೈ ಅಳತೆ ತಗೊಳ್ಳಿ ಅಂತ ಹೇಳಿ ಕೊಟ್ಟರು. ನಾವು ಏನೋ ಗಡಿಬಿಡಿಯಲ್ಲಿ ಸ್ಟಿಚ್ ಮಾಡ್ತಾ ಇರ್ತೀವಿ, ಅಂದರೆ ಗೊತ್ತಲ್ಲ ಟೈಲರು ಅಂತ ಅಂದಮೇಲೆ ಯಾರ್ದಾದ್ರೂ ಬಟ್ಟೆ ಅರ್ಜೆಂಟ್, ಅವತ್ತು ತುಂಬ ಅರ್ಜೆಂಟ್ ಇತ್ತು. ನಾನು ಅವ್ರಿಗೆ ಹೇಳಿದೆ ಇವತ್ತು ನಮಗೆ ತುಂಬಾ ಅರ್ಜೆಂಟ್ ಬಟ್ಟೆ ಇದೆ, ಹಾಗೆ ತುಂಬಾ ಸ್ವಲ್ಪ ಹೆವಿ ವರ್ಕ್ ಇದೆ, ನಮಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡು ಮಾಡೋವಂಥ ಕೆಲಸ ಇದೆ, ನೀವು ಅಳತೆ ಡ್ರೆಸ್ಸೇ ತಂದು ಕೊಟ್ಬಿಡಿ ಅಂತ ಹೇಳಿದೆ. ಇಲ್ಲ ಇಲ್ಲ ನೀವು ಅಳತೆನೇ ತಗೊಳ್ಳಿ ಅಂತ ಹೇಳಿ ಅವ್ರು ಕೊಟ್ಟರು. ಆ ಅಳತೆ ನಾನು ತಗೊಂಡೆ, ಕರೆಕ್ಟಾಗೇ ಇತ್ತು. ಆದರೆ ಸ್ವಲ್ಪ ಕಟ್ ಟಾಪ್ ಆಗಿರೋದ್ರಿಂದ ಕಟ್ಟು ಸ್ವಲ್ಪ ಕೆಳಗೆ ಬಂದುಬಿಟ್ಟು ಸ್ವಲ್ಪ ಹಿಡಿತಾ ಇತ್ತು ಡ್ರೆಸ್ಸು. ಹಾಗಾಗಿ ಎರಡೆರಡು ಕೆಲಸ ಆಗೇ ಹೋಯಿತು. ಅದು ಡ್ರೆಸ್ಸು ಕಟ್ ಹತ್ರ ಬಿಚ್ಚಿಬಿಟ್ಟು ಮತ್ತೆ ಲೂಸ್ ಮಾಡಿ ಕೊಡೋವಂಥದ್ದು. ಕಸ್ಟಮರ್ಗೆ ಒಂದು ಸರಿ ಕೊಟ್ಟಾಗ ಕರೆಕ್ಟ್ ಆಯಿತು ಅಂದರೆ ನಮಗೂ ಸಹ ಖುಷಿ ಆಗುತ್ತಲ್ವ. ಹಾಗೆ ಅಯ್ಯೋ ಅಲ್ಲಿ ಅದಾಯಿತು ಇಲ್ಲಿದಾಯಿತು, ಇಷ್ಟು ದೂರದಿಂದ ಬಂದು ಹೊಲಿಸಿದ್ವಿ ಕರೆಕ್ಟಾಗಿ ಹೊಲ್ದಿಲ್ಲ ಅಂತ ಅಂದ್ಬಿಟ್ರೆ ನಮಗೂ ಅವತ್ತಿನ ಇಡೀ ದಿನ ಕೆಲಸ ಅನ್ನೋದು ನಮಗೂ ಸಹ ಒಂಥರ ಮೂಡೇ ಇರೋದಿಲ್ಲ, ಆ ರೀತಿ ಆಗುತ್ತೆ. ಹಾಗಾಗಿ ಈ ರೀತಿ ಆಗ ಯಾರಿಗೆಲ್ಲ ಆಗತ್ತೆ ನನಗೂ ಹೇಳಿ ನೋಡಿ. ಇದೆಲ್ಲ ವರ್ಕ್ ಹಾಕೋ ಬ್ಲೌಸು ಹಬ್ಬ ಆದಮೇಲೆ ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಹಬ್ಬ ಆದಮೇಲೆ ಯಾರ ಬಟ್ಟೆಗಳನ್ನು ಕೊಡ್ತೀನಿ ಅಂತ ಹೇಳಿದ್ದೆ ಅವ್ರ ಬಟ್ಟೆಗಳನ್ನು ನಾವು ರೆಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಆದಷ್ಟು ನೀವು ನೈಟ್ ಟೈಮಲ್ಲಿ ಸ್ಟಿಚಿಂಗ್ ಮಾಡೋದಕ್ಕಿಂತ ಈ ರೀತಿ ನಿಮಗೆ ನಾಳೆ ಯಾವ ಬಟ್ಟೆನ ಸ್ಟಿಚ್ ಮಾಡಬೇಕು ಆ ಬಟ್ಟೆನ ನೀವು ತೆಗೆದಿಟ್ಕೊಂಡು ಏನು ಬೇಕೋ ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಟೈಮು ನಿಮಗೆ ಡೇ ಟೈಮಲ್ಲಿ ಸ್ಟಿಚ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆ ಮನೇಲಿ ಎಷ್ಟೇ ಕೆಲಸಗಳಿದ್ರು ಪ್ರೆಷರ್ ಇದ್ದರೂ ಸಹಿತ ನೀವು ದಿನಕ್ಕೆ ನಾಲ್ಕರಿಂದ ಐದು ಬ್ಲೌಸು ಸ್ಟಿಚ್ ಮಾಡ್ತೀರಾ. ನಾನೀಗ ಒಂದು ಆರು ಏಳು ಬ್ಲೌಸ್ ಕಟ್ ಮಾಡಿದ್ದೀನಿ ಅಂತಂದರೆ ಎರಡು ವೀಡಿಯೋಸನ್ನು ಹಾಕ್ಕೊಂಡ್ಬಿಟ್ಟು ನಾನು ಆರರಿಂದ ಏಳು ಬ್ಲೌಸು ಹೊಲಿಯೋದಕ್ಕೆ ತುಂಬಾ ಟ್ರೈ ಮಾಡ್ತೀನಿ. ಕೆಲವೊಂದು ಸರಿ ಆಗತ್ತೆ, ಕೆಲವೊಂದು ಸರಿ ಕಸ್ಟಮರ್ ತುಂಬ ಬಂದರು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೀವು ಸಹ ಹಬ್ಬ ಎಲ್ಲ ಮುಗಿಸಿದ್ರ ಮೇಲೆ ಏ ಹಬ್ಬ ಮುಗೀತು ನಿಧಾನಕ್ಕೆ ಬಟ್ಟೆ ಹೊಲಿಯೋಣ ಅಂತ ಹೇಳ್ಬಿಟ್ಟು ಏನೂ ಕುತ್ಕೊಳ್ಳೋದು ಬೇಡ. ನೋಡಿ ಈ ರೀತಿ ನಿಮಗೆ ಫಸ್ಟಿಗೆ ನಿಮಗೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ ಅಂದರೆ ಫಸ್ಟಿಗೆ ನೀವು ಏನು ಮಾಡಿ ಅಂದರೆ ನಮಗೆ ಯಾರೆಲ್ಲ ಬಟ್ಟೆ ನಾವು ಕೊಡಬೇಕು, ಹಬ್ಬ ಆದಮೇಲೆ ಯಾರೆಲ್ಲ ಬಟ್ಟೆನ ಕೊಡ್ತೀವಿ ಅಂತ ಹೇಳಿದ್ದೆ ಆ ಬಟ್ಟೆಗಳನ್ನು ತೆಗೆದಿಟ್ಕೊಳ್ಳಿ. ನನಗೂ ಹಾಗೆ ಆಗ್ತಾ ಇತ್ತು ಬೆಳಗ್ಗೆಯಿಂದನೂ, ಏ ಹೊಲಿದ್ರೆ ಆಯಿತು ಬಿಡು ನಾಳೆ ಅಲ್ವಾ ಅಂತೇಳಿ ಯಾರೂ ಕೇಳಲ್ಲ ಅಂತ ಅಂದ್ಕೊಂಡು ನಾನು ಉದಾಸೀನ ಮಾಡಿದೆ. ಆಮೇಲೆ ನೋಡೋಣ ಯಾರ್ದೆಲ್ಲ ಬಟ್ಟೆ ಕಟಿಂಗ್ ಮಾಡೋಕ್ಕಿದೆ ಅಂತ ಹೇಳ್ಬಿಟ್ಟು ಒಂದ್ಸಲಿ ತೆಗೆದ್ನು. ಅವಾಗ ಅನ್ನಿಸ್ತು ಎಲ್ಲ ಬಟ್ಟೆಗಳು ಇಪ್ಪತ್ತ ಆರು, ಇಪ್ಪತ್ತೇಳು, ಇಪ್ಪತ್ತೆಂಟಕ್ಕೆ ಕೊಡುವಂಥ ಬಟ್ಟೆಗಳಂತ. ನೋಡಿ, ಈ ಬ್ಲೌಸು ಸಹ, ಈ ಬ್ಲೌಸ್ ಡಿಸೈನು ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ವಿಡಿಯೋ ನೋಡಿಬಿಟ್ಟು ನೀವು ಬೇಕಿದ್ದವರು ಕಲ್ತ್ಕೊಬೋದು. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು, ತುಂಬ ಈಸಿ ಡಿಸೈನೇ ಅಂತ ಹೇಳ್ಬೋದು. ನಾವು ಒಂದ್ಸರಿ ಯಾರ್ದೆಲ್ಲ ಬಟ್ಟೆ ಕೊಡ್ತೀವಿ ಅಂತ ಹೇಳಿದ್ವಿ ಹಬ್ಬ ಆಗೋದಕ್ಕೂ, ಅವಾಗ ಒಂದ್ಸರಿ ಚೆಕ್ ಮಾಡಿದಾಗ ತುಂಬ ಬಟ್ಟೆಗಳಿದ್ವು. ನಾವು ಹಬ್ಬದಲ್ಲಿ ತುಂಬಾ ಹೆವಿ ಕೆಲಸ ಮಾಡಿದ್ದೀವಿ. ಒಂದೆರಡು ದಿನ ಆರಾಮಾಗಿರೋಣ ಅಂತ ಇದ್ಬಿಟ್ರೆ ಮತ್ತೆ ಬಟ್ಟೆಗಳು ಸ್ಟಾಕ್ ಆಗ್ತವೆ. ಹಾಗಾಗಿ ನಾವು ಡೇ ಬೈ ಡೇ ಕೆಲಸನ ಮಾಡಬೇಕು ಅಂತಂದರೆ ನಾವು ಇವತ್ತೇನು ಕೆಲಸ ಇದೆ ಅದ್ರ ಬಗ್ಗೆ ನಾವು ಥಿಂಕ್ ಮಾಡಿ ಕಟಿಂಗ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಯಾಕಂತ ಹೇಳ್ತೀನಿ ಅಂದರೆ ಮನೇಲಿ ಕೆಲಸ ಮಾಡೋರಿಗೆ ಅವ್ರು ಬಂದರು ಇವ್ರು ಬಂದರು ಮತ್ತು ಆ ಕೆಲಸ ಈ ಕೆಲಸ ಅಂಥೇಳಿ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ನನ್ನನ್ನೇ ಎಕ್ಸಾಂಪಲಾಗಿ ತಗೊಳ್ಳಿ, ಬೆಳಗ್ಗೆ ನಾನು ಯಾವಾಗ ಹತ್ತು ಗಂಟೆ ಆಗುತ್ತೋ ಸಂಜೆಯೋ ಐದು ಗಂಟೆ ಆಗೇ ಹೋಯಿತು ಅಂತ ಅಂತ ಇರ್ತೀನಿ. ಈಗ ನಮಗೆ ಕಸ್ಟಮರ್ ಬರಬೇಕು ಅಂತಂದರೆ ನಾವು ಬಟ್ಟೆಗಳನ್ನು ಕರೆಕ್ಟ್ ಟೈಮ್ಗೆ ಕೊಡಬೇಕು. ನಮಗೆ ಎಷ್ಟು ಕಷ್ಟಪಟ್ಟು ಅಂದರೆ ಹಬ್ಬದಲ್ಲಿ ಎಲ್ಲ ಕಸ್ಟಮರ್ ಬಟ್ಟೆನೂ ಕೊಡಬೇಕು ಅಂತೇಳಿ ಎಷ್ಟು ಒಂದು ಹೊಲಿದ್ರೂ ಸಹಿತ ಯಾರ್ದಾದ್ರೂ ಒಬ್ಬರಿಗೆ ನಾವು ಬೇಜಾರು ಮಾಡೇ ಇರ್ತೀವಿ. ಹಾಗೆ ಈ ವಿಡಿಯೋ ನೋಡ್ತಾ ಇದ್ದವ್ರು ಯಾರಾದರೂ ಇದ್ದರೆ ಗೊತ್ತಾಗತ್ತೆ. ಏನು ಮಾಡೋದು ಫ್ರೆಂಡ್ಸ್, ಹಬ್ಬ ಅಂತಂದರೆ ಮನೆ ಕೆಲಸನೂ ಇರುತ್ತೆ, ಟೈಲರಿಂಗ್ ಕೆಲಸನೂ ಇರುತ್ತೆ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಮಾಡಬೇಕು. ನನಗೆ ತುಂಬಾ ಹೆವಿ ಆಗ್ತಾ ಇರೋದು ಈಗ ವೀಡಿಯೋಸ್ ಎಲ್ಲ ಮಾಡಬೇಕಲ್ಲ, ವೀಡಿಯೋ ಮಾಡೋದು, ಎಡಿಟ್ ಮಾಡೋದು, ಹಾಗೆ ಅಪ್ಲೋಡ್ ಮಾಡೋದು ಅಂತ ಹೇಳ್ಬಿಟ್ಟು ತುಂಬ ಕೆಲಸ. ನಾವು ಯೂಟ್ಯೂಬಿಗಂತಲೇ ದಿನದಲ್ಲಿ ಒಂದು ಎರಡು ಮೂರು ಗಂಟೆ ಆದರೂ ಇಡಲೇಬೇಕು. ಯಾಕಂದರೆ ವೀಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ನಂತರ ತಮ್ಲೈನ್ ಬರಿಬೇಕು, ಈ ರೀತಿ ಎಲ್ಲ ಇರುತ್ತೆ. ಒಂದೊಂದು ಡಾಲರಿಗೂ ನಾವು ಎಷ್ಟು ಕಷ್ಟಪಡ್ತೀವಿ ಅಂತಂದರೆ ಅದು ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಗೊತ್ತು. ಹಾಗೆ ಟೈಲರಿಂಗ್ ಮಾಡೋರಿಗೂ ಅಷ್ಟೇ, ಎಷ್ಟೇ ಚೆನ್ನಾಗಿ ಬಟ್ಟೆ ಹೊಲ್ದುಕೊಟ್ರು ಸಹಿತ ಏನಾದರೂ ಒಂದು ಮಿಸ್ಟೇಕ್ ಅಂತ ಹೇಳೇ ಹೇಳ್ತಾರೆ. ನಾವು ಚೆನ್ನಾಗಿದೆ ಅಂತಂದರೆ ನಾವು ರಾತ್ರಿ ಹಗಲು ಹೊಲ್ದಿರೋದಕ್ಕೂ ಖುಷಿ ಆಗುತ್ತೆ. ಅದೇ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಯಿತು ಅಂದರೆ ಎಷ್ಟು ಬೇಜಾರಾಗುತ್ತಲ್ವ. ಪ್ರತಿಯೊಬ್ಬರು ಟೈಲರ್ ಅಂದರೆ ಇದನ್ನೇ ಬಯಸೋದು, ನಾವು ಹೊಲ್ದ್ಕೊಟ್ಟಿರೋ ಬಟ್ಟೆಗಳು ಕಸ್ಟಮರ್ಗೆ ಕರೆಕ್ಟ್ ಆಗಬೇಕು, ಸರಿ ಆಗಬೇಕು, ನಾವು ಪ್ರತಿದಿನ ಹೊಸ ಹೊಸ ಡಿಸೈನನ್ನು ಸ್ಟಿಚ್ ಮಾಡಬೇಕು ಅಂತೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಹಬ್ಬಕ್ಕೆ ಊರಿಗೆ ಹೋಗಿದ್ರಿ ಅಥವಾ ಹಬ್ಬಕ್ಕೋಸ್ಕರ ನಾಲ್ಕು ಐದು ದಿನ ರಜೆ ಹಾಕಿದ್ರಿ, ಅವರೆಲ್ಲರೂ ಮತ್ತೆ ಕಮ್ಬ್ಯಾಕ್ ಆಗಿ ಸ್ಟಿಚ್ ಮಾಡಬೇಕು ಅಂತಂದರೆ ಅಂಗಡಿಗೆ ಹೋಗೋರಿಗೆ ಈ ಸಮಸ್ಯೆ ಇರಲ್ಲ. ಅವರು ಮನೆಯಿಂದ ಅಂಗಡಿಗೆ ಹೋದ್ರ ಮೇಲೆ ಸ್ವಲ್ಪ ಅಲ್ಲಿ ಕೆಲಸಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದೇ ಮನೆಯಲ್ಲಿ ಟೈಲರಿಂಗ್ ಮಾಡೋರಿಗೆ ಹಬ್ಬ ಮುಗಿದ ಮೇಲೆ ನೋಡಿದ್ದೆಲ್ಲ ಕೆಲಸ, ಮುಟ್ಟಿದ್ದೆಲ್ಲ ಕೆಲಸ ಇರೋದ್ರಿಂದ ಅವರು ಹಬ್ಬ ಮುಗಿದ ಮೇಲೆ ಒಂದು ವಾರನೇ ತಗೊಳ್ತಾರೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ. ಹಾಗಾಗಬಾರ್ದು, ನಾವು ಸಹ ಪ್ರತಿನಿತ್ಯ ಏನು ಕೆಲಸ ಮಾಡ್ತಿರ್ತೀವೋ ಒಂದು ಎರಡು ಬ್ಲೌಸ್ ಆದರೂ ಸ್ಟಿಚ್ ಮಾಡಬೇಕು. ನಾವು ಅಷ್ಟೇ ಹಬ್ಬದಲ್ಲಿ ಹಬ್ಬದ ದಿವಸ ಒಂದು ದಿವಸ ಬಿಟ್ವಿ ಬಿಟ್ಟರೆ, ನಾನು ದೀಪಾವಳಿ ಹಬ್ಬದಲ್ಲಿ ಎರಡು ದಿನ ಬಟ್ಟೆ ಹೊಲ್ದಿಲ್ಲ ಬಿಟ್ಟರೆ ಮತ್ತು ಎಷ್ಟು ದಿನವೂ ಬಟ್ಟೆ ಹೊಲ್ದಿದ್ದೀನಿ, ಮತ್ತು ಅಷ್ಟು ದಿನವೂ ಯೂಟ್ಯೂಬ್ ಚಾನಲ್ಗೆ ವೀಡಿಯೋಸ್ ಹಾಕಿದ್ದೀನಿ. ನೀವು ಬೇಕಾದರೆ ಚೆಕ್ ಮಾಡ್ಬೋದು.
ಆದರೆ ಹಬ್ಬದಲ್ಲಿ ನಾವು ವೀಡಿಯೋಸ್ ಹಾಕೋದು ಅಷ್ಟೊಂದಾಗಿ ನೋಡಲ್ಲ, ಯಾಕಂದರೆ ಎಲ್ಲರೂ ಹಬ್ಬದಲ್ಲಿ ಬ್ಯುಸಿ ಇರ್ತಾರೆ. ಹಾಗೆ ನಂಗೆ ಇನ್ನೊಬ್ಬರು ಕಮೆಂಟ್ ಮಾಡಿದರು, ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ಬಂದಿರೋ ಅಮೌಂಟನ್ನು ಹೇಳಿ ಎಷ್ಟು ಅಂತ ಹೇಳಿ ಅಂತ ಹೇಳಿದ್ರು. ಹಾಗೆ ಫ್ರೆಂಡ್ಸ್, ಏನಾಯಿತು ಅಂತಂದರೆ, ನಾವೀಗ ಯೂಟ್ಯೂಬ್ ಚಾನಲಲ್ಲಿ ಇಷ್ಟು ಬಂತು ಅಷ್ಟು ಬಂತು ಅಂತೇಳಿ ಹೇಳ್ತಾ ಇದ್ದರೆ, ಓ ಬಂತು ಅಂತ ಕೊಚ್ಕೊತೀಯಾ, ನಾವೆಂತ ಮಾಡಬೇಕು, ಈ ಥರ ಎಲ್ಲ ಪ್ರಶ್ನೆಗಳು ಬರುತ್ತೆ. ಹಾಗಾಗಿ ನಮಗೆ ಒಂದು ಎಷ್ಟಂತ ಇಲ್ಲ, ನಾವು ಕಷ್ಟಪಟ್ಟಿದ್ದಕ್ಕೆ ಒಂದು ಇಷ್ಟು ಅಮೌಂಟು ಅಂತ ಬಂದಿರುತ್ತೆ, ಅದೇ ಖುಷಿ ಅಲ್ವಾ. ನಾವು ಟೈ ಟೈಲರಿಂಗಲ್ಲೇ ನಾವು ಜಾಸ್ತಿನ ಕೆಲಸ ದುಡಿತೀವಿ, ಯೂಟ್ಯೂಬಲ್ಲಿ ಕಡಿಮೆ ಇರುತ್ತೆ. ಆದರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರುತ್ತೆ ಅನ್ನೋದಕ್ಕೋಸ್ಕರ ಪ್ರತಿದಿನ ನಾನು ವೀಡಿಯೋಸ್ ಹಾಕ್ತೀನಿ. ನಾವು ವೀಡಿಯೋಸ್ ಹಾಕೋ ಟೈಮಲ್ಲಿ ಸ್ಟಿಚಿಂಗ್ ಮಾಡಿದ್ರೆ ಅದರ ಡಬಲ್ ಅಮೌಂಟನ್ನು ನಾವು ಗಳಿಸ್ತೀವಿ. ಆದರೂ ಪರವಾಗಿಲ್ಲ, ನನ್ನ ವ್ಯೂವರ್ಸು ಸಬ್ಸ್ಕ್ರೈಬರು ಕಾಯ್ತಾ ಇರ್ತಾರೆ ನನ್ನ ವೀಡಿಯೋಸಿಗೆ ಅಂತೇಳ್ಬಿಟ್ಟು ಪ್ರತಿದಿನ ನಾನು ವೀಡಿಯೋಸ್ ಹಾಕ್ತೀನಿ. ಹಾಗೆ ನನಗೆ ತುಂಬ ಜನ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನಿಮ್ಮ ವಿಡಿಯೋ ಅಂದರೆ ನಮಗೆ ತುಂಬ ಇಷ್ಟ, ಪ್ರತಿದಿನ ವೀಡಿಯೋಸ್ ನೋಡ್ತೀನಿ ಅಂತ. ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೋಸ್ಕರನೇ ನಾನು ಪ್ರತಿದಿನವೂ ವೀಡಿಯೋ ಹಾಕೋದು. ಕಟ್ಟಿಂಗು ಸ್ಟಿಚಿಂಗು ವೀಡಿಯೋಸು ಹಾಕ್ತೀನಿ, ಹಾಗೆ ನಿಮಗೊಂದು ಮೋಟಿವೇಟ್ ವೀಡಿಯೋನೂ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಎಷ್ಟೊತ್ತಾಯಿತು ಅಂದರೆ ನಾನು ಕಟ್ಟಿಂಗ್ ಮಾಡೋ ಅಷ್ಟೊತ್ತಿಗೆ ರಾತ್ರಿ ಹನ್ನೆರಡು ಗಂಟೆ ಆಯಿತು. ಅದೇ ನಾವು ಇಷ್ಟು ಟೈಮನ್ನು ಹಗಲಲ್ಲಿ ನಾವು ಕಟ್ಟಿಂಗಿಗೆ ಕೊಡ್ತೀವಿ ಅಂತಂದರೆ ಏನಾದರೂ ಕೆಲಸ ಇರುತ್ತೆ, ಮತ್ತು ನಮ್ಮ ಮೈಂಡು ಸಮೇತನೂ ಒಂಥರ ಚೆನ್ನಾಗಿ ಒಂದೊಂದು ಸರಿ ಕಟ್ಟಿಂಗನ್ನು ಹಾಳು ಮಾಡಿಬಿಡ್ತೀವಿ. ಆದರೆ ನೋಡಿ, ಈ ಟೈಮಲ್ಲಿ ಯಾರು ಕಸ್ಟಮರು ಬರಲ್ಲ, ಹಾಗೆ ನಾವು ಒಬ್ಬರೇ ಕಟ್ ಮಾಡೋದ್ರಿಂದನೂ ಕಟ್ಟಿಂಗು ಸಹ ಕರೆಕ್ಟಾಗಿ ಬರುತ್ತೆ. ಆದ್ದರಿಂದ ನನಗೆ ಇದು ಕರೆಕ್ಟಾದ ಟೈಮು, ನಾನು ಈ ಟೈಮನ್ನು ಕಟ್ಟಿಂಗಿಗೆ ಉಪಯೋಗಿಸ್ಕೊಳ್ತೀನಿ. ತುಂಬ ಅನಿವಾರ್ಯ ಇತ್ತು ಅಂದರೆ ಕೆಲವೊಂದು ಸರಿ ಸ್ಟಿಚ್ ಮಾಡಿಕೊಡ್ಲೇಬೇಕಾಗತ್ತೆ. ಹಾಗಂತ ಪ್ರತಿದಿನವೂ ಕಟ್ಟಿಂಗೇ ಮಾಡ್ತೀನಿ ಅಂತಲ್ಲ, ಕೆಲವೊಂದು ಸರಿ ಇಲ್ಲ ನಾವು ಬೆಳಗ್ಗೆ ಆರು ಗಂಟೆಗೆ ಬರ್ತೀವಿ, ಏಳು ಗಂಟೆಗೆ ಬರ್ತೀವಿ, ನಮಗೆ ಬಟ್ಟೆನ ಕೊಡಿ ಅಂತ ಹೇಳಿದ್ರೆ ನಾವು ಸ್ಟಿಚ್ ಮಾಡಿಕೊಡ್ಲೇಬೇಕಾಗತ್ತೆ. ಇಲ್ಲ ಪರವಾಗಿಲ್ಲ ಅಂತಂದರೆ ನನಗೆ ಹೇಗೆ ಅಂದರೆ ಟೈಮ್ ಹಿಡಿಯುತ್ತೆ ಅಂದರೆ, ನಾನು ನೈಟ್ ಟೈಮಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ಡೇ ಟೈಮಲ್ಲಿ ತುಂಬ ಬಟ್ಟೆಗಳನ್ನು ಸ್ಟಿಚ್ ಮಾಡ್ತೀನಿ. ಹಾಗಾಗಿ ನನಗೆ ಅಷ್ಟೊಂದು ಹೆವಿ ಅಂತ ಅನಿಸಲ್ಲ. ನೋಡಿ, ಇಷ್ಟು ಬಟ್ಟೆಗಳನ್ನು ಕಟ್ ಮಾಡಿದೆ, ಇನ್ನಿಷ್ಟು ಬಟ್ಟೆಗಳನ್ನು ನಾಳೆ ಸ್ಟಿಚ್ ಮಾಡಿದ್ರೆ ನನಗೆ ಭಾನುವಾರ ಅನ್ನೋದು ವೇಸ್ಟ್ ಆಗೋಲ್ಲ. ಒಂದೊಂದು ದಿನ ವೇಸ್ಟ್ ಆದರೂ ಸಹಿತ ಟೈಲರ್ಗಳಿಗೆ ತುಂಬಾ ಕಷ್ಟ ಆಗುತ್ತೆ ಅಲ್ವಾ. ಹಾಗೆ ಈ ವಿಡಿಯೋ ನೋಡಿಬಿಟ್ಟು ನಿಮಗೆಲ್ಲ ಒಂದು ಹಬ್ಬ ಆದ ನಂತರ ನಾನು ಹೇಗೆ ಬಟ್ಟೆ ಹೊಲಿಬೇಕು ಅಂತ ಒಂದು ಮೋಟಿವೇಟ್ ಆಗಿದರೆ, ಈ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕೇ ನನಗೆ ಹೆಚ್ಚೆಚ್ಚು ವಿಡಿಯೋಗಳನ್ನು ಹಾಕುವಂಥಕ್ಕೆ ಮೋಟಿವೇಟ್ ಆಗುತ್ತೆ. ನೋಡಿ, ಈ ಬ್ಲೌಸ್ ಡಿಸೈನ್ ಸಹ ಬರುತ್ತೆ ನೆಕ್ಸ್ಟು. ವಿಡಿಯೋನ ಮಿಸ್ ಮಾಡದೆ ಪ್ರತಿಯೊಂದು ವಿಡಿಯೋನು ಪ್ರತಿದಿನವೂ ನೋಡಿ, ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಾ ಹೋಗ್ತವೆ. ಹಾಗೆ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವು ಸಹ ವಿಡಿಯೋ ಮಾಡೋಕ್ಕಾಗೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.